Audio Jungle. Audio Jungle.
Sandur ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಡೂರು ವಿಧಾನಸಭಾ ಪ್ರಬಲ ಆಕಾಂಕ್ಷಿಯಾಗಿ ಬಳ್ಳಾರಿ ಮಾಜಿ ಸಂಸದರಾದ ಶ್ರೀ ವೈ ದೇವೇಂದ್ರಪ್ಪನವರು ಶುಕ್ರವಾರ ಭಾರತೀಯ ಜನತಾ ಪಾರ್ಟಿ ಸಂಡೂರು ಮಂಡಲದ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಸಂಡೂರಿನ ಮಹಾರಾಜರಾದ ಶ್ರೀಯುತ ಕಾರ್ತಿಕ್ ಎಂ ಘೋರ್ಪಡೆಜಿಯವರ ಆಶೀರ್ವಾದದಿಂದ ಯಾರಿಗೆ ಪಕ್ಷದ ಟಿಕೆಟ್ ನೀಡಿದರೂ ಕೂಡ ಬೆಂಬಲ ನೀಡುತ್ತೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಡೂರು ಮಂಡಲ ಅಧ್ಯಕ್ಷರಾದ ಶ್ರೀ ನಾನಾ ಸಾಹೇಬ್ ನಿಕ್ಕಂ, ಜಿಲ್ಲಾ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ್, ಬಿಜೆಪಿ ಮಂಡಲ ಉಪಾಧ್ಯಕ್ಷರಾದ ಶ್ರೀ ಪ್ರಭುಗೌಡ, ನರಸಿಂಹ ಎನ್ಟಿಆರ್, ಮಂಡಲ ಖಜಾಂಚಿಯಾದ ಶ್ರೀ ಪ್ರತಾಪ್ ಮೇಟಿ, ಮಂಡಲ ಮಾಜಿ ಪ್ರಧಾನ ಕಾರ್ಯದರ್ಶಿ ಶ್ರೀ ವೀರೇಶ್, ಬಿಜೆಪಿ ಮುಖಂಡರಾದ ಶ್ರೀ ಬಸವರಾಜ್ ಮೇಟಿ, ಶ್ರೀ ಸಿ ರಮೇಶ್, ಶ್ರೀ ಚಾಮಣಿಸ್ವಾಮಿ, ಶ್ರೀ ಚಿರಂಜೀವಿ, ಕಾರ್ಯಾಲಯ ಕಾರ್ಯದರ್ಶಿ ದರೋಜ್ ರಮೇಶ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾವು ನೀವು ಒಳ್ಳೆ ಅಭ್ಯರ್ಥಿನ ನಮ್ಮ ಪಕ್ಷದ ಪರವಾಗಿ ಒಳ್ಳೆ ಅಭ್ಯರ್ಥಿನ, ನಮ್ಮ ಅಧ್ಯಕ್ಷರು ಭಾಳ ಉತ್ಸಾಹಕರದಾರೆ. ನಮ್ಮ ಸಂಡೂರು ಬಿ ಜೆ ಪಿ ಅಧ್ಯಕ್ಷರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ನಾವು ಎಂಟು ದಿವಸ ನೋಡ್ತಾ ಇದ್ದೀವಿ, ಭಾಳ ಹುರುಪದಾರ. ಭಾಳ ಹುರುಪು ಅಂದರೆ ಅದು ಹೇಳ್ತಿರೋದು ಒಂದು ಹೆಸರು ಒಂದು ಬರಲಿ ಅಂತ ಅವ್ರು ಭಾಳ ಒತ್ತಡ ತರ್ತಾ ಇದಾರೆ. ಸಂಡೂರು ತಾಲೂಕಿಗೆ ಒಂದೇ ಅಭ್ಯರ್ಥಿ ಹೆಸರು ಬರಬೇಕು. ಯಾರಿಗ್ಯಾರು ಕೊಡ್ರಿ, ನೀವು ಯಾರಿಗ್ಯಾರ ಕೊಡ್ರಿ, ಒಂದು ಅಭ್ಯರ್ಥಿ ಆಗ್ಬೇಕು ನಮ್ಮ ಪಕ್ಷದ ಪರವಾಗಿ ಅಂತ ನಾನು ಈ ಮೂಲಕ ನಮ್ಮ ರಾಷ್ಟ್ರ ಮತ್ತು ರಾಜ್ಯದ ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರಿಗೆ, ನಮ್ಮ ಕಾರ್ಯಕಾರಿ ಮಂಡಳಿ ಸಭೆಯವರಿಗೂ ಕೂಡ ನಾನು ಈ ಸಭೆ ಮೂಲಕ, ಈ ಒಂದು ಪತ್ರಿಕಾ ಗೋಷ್ಠಿ ಮೂಲಕ ವಿನಂತಿ ಮಾಡ್ತಾ, ಒಳ್ಳೆ ಅಭ್ಯರ್ಥಿ ಕೊಡ್ರಿ, ನಿಮಗೆ ನಾವು ಗೆಲ್ಲಿಸ್ಕೊಂಬರ್ತೀವಿ ಸಂಡೂರು ಅಂತ ನಿಮ್ಮೆಲ್ಲರ ಪರವಾಗಿ, ನಾನು ಸಂಡೂರು ಪರವಾಗಿ ನಾನು ಭರವಸೆ ಕೊಡ್ತಾ ಇದ್ದೇನೆ. ಈ ಮೂಲಕ ಗೆದ್ದೇ ಗೆಲ್ತಾವೆ ಈ ಸಾರಿ. ಜನ ಗಡ ಬರಲಿ ಎಲೆಕ್ಷನ್ನು ಅಂತಾರೆ ಸಂಡೂರಾಗ. ಅದನ್ನು ನಾವು ನೀವು ಒಳ್ಳೆ ಅಭ್ಯರ್ಥಿ ಬರೋಕೆ ತಮ್ಮ ಅನಿಸಿಕೆ, ತಮ್ಮ ಇದು ತೀ ತಾವು ಶಿಫಾರಸ್ ಮಾಡಿರಿ. ನೀವು ನಾನೇನು ನನ್ನ ಹೆಸರ ಶಿಫಾರಸ್ ಮಾಡಿರಿ ಅಂತ ಹೇಳ್ತಾ ಇಲ್ಲ. ನೀವು ಯಾರು ಇದಕ್ಕೆ ಅಭ್ಯರ್ಥಿ ಅನ್ನೋದು ನೀವು ಕೂಡ ದಾರಿ ತೋರಿಸ್ರಿ, ನೀವು ದಾರಿ ದೀಪ ಆಗ್ರಿ ನಮ್ಮ ಪಕ್ಷಕ್ಕೆ. ನಾನು ವಿನಂತಿ ಮಾಡ್ತೇನೆ ನಿಮ್ಮಲ್ಲಿ.
ನಿಮ್ಮ ಆಸಕ್ತಿ ಹೆಂಗಿದೆ ಸರ್ ಇದ್ರ ಬಗ್ಗೆ?
ಈಗ ನಾವು ಸ್ಪರ್ಧೆಗೆ ನನಗೆ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೇನೆ, ಕೊಡದೇ ಇದ್ದರೆ ನಿಮಗೆ ಕೊಟ್ಟರೆ ನಿಮಗೆ ಮಾಡ್ತೇನೆ ನಾನು.
ಗೆಲ್ಬೇಕು ನಾವು ಈ ಸಾರಿ. ನನ್ನ ಲೋಕಸಭಾ ಚುನಾವಣೆಯಾಗ ನಿಮಗೆ ಹಿಂದಿಂದ ಒಂದು ಸ್ವಲ್ಪ ಹಂಗೆ ನೆನಪು ಮಾಡಿಕೊಡ್ತಾನೆ, ಹದಿಮೂರು ನೂರ ಎಂಬತ್ನಾಲ್ಕು ಓಟು ಕಾಂಗ್ರೆಸ್ಸಿಗೆ ಲೀಡ್ ಆಗಿದ್ದು ಅಷ್ಟೇ. ನಾನು ಎಂ ಪಿಗೆ ನಿಂತಾಗ ಈ ಕ್ಷೇತ್ರದಿದ್ದ ಈ ವಿಧಾನಸಭಾ ಕ್ಷೇತ್ರ ಸೊಂಡೂರಿಗೆ ನನಗೆ ಸಂಡೂರು ನಾವು ಕಾಂಗ್ರೆಸ್ಸಿಗೂ ನಮ್ಮ ಬಿ ಜೆ ಪಿಗೂ ಅಂತರ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಓಟು. ನಾನು ಭಾಳ ಪರಿಚಿತನಾಗಿ ಇಲ್ಲೇ ಇದ್ದು ಇಲ್ಲೇ ಬದುಕು, ನನ್ನ ಮೊಮ್ಮಕ್ಕಳು ನಾಲ್ಕು ಮೊಮ್ಮಕ್ಕಳು ಇಲ್ಲೇ ಬಿ ಕೆ ಜಿಯಾಗ ಸೇರ್ಸೇನಿ, ಇಲ್ಲೇ ಅದಾರ. ಪ್ರತಿ ಅದೇನು ಹಂತ ಹಂತದಾಗ ಬಂದು ನಾವೆಲ್ಲರೂ ಕೂಡ ಒಡನಾಡ್ತಾಗ ಅದಾವಿ. ಇದ್ರ ಜೊತೆಗೆ ನನಗೆ ಕೊಟ್ಟರು ಕೂಡ ನಾನು ಸ್ಪರ್ಧೆ ಮಾಡಿ ಪಕ್ಷಕ್ಕೆ ಸೇವೆ ಸಲ್ಲಿಸೋಕೆ ರೆಡಿ ಅದಾನಿ. ಇಲ್ಲಾಂದ್ರೆ ಯಾರಿಗೆ ಕೊಟ್ಟರು ಕೂಡ ಅವ್ರನ್ನ ಗೆಲ್ಸ್ಕೊಂಡು ನಮ್ಮ ಪಕ್ಷದ ಕೆಲಸಗಳು ಮಾಡೋಕೆ, ಸಾರ್ವಜನಿಕ ಕೆಲಸ ಮಾಡೋಕೆ ಸಂಡೂರು ತಾಲೂಕಿನ ಏನು ಈ ನಾಲ್ಕು ಸಾರಿ ಕಾಂಗ್ರೆಸ್ ಎಮ್ ಎಲ್ ಎ ಆದರೂ ಕೂಡ ಕೆಲಸ ಆಗಿಲ್ಲ ಅಂತ ಅನ್ನೋದ್ರ ಜೊತೆಗೆ ಇನ್ನೂ ಭಾಳ ಅದಾವ ಕೆಲಸ ಮಾಡೋವು.
ಅಲ್ಲ ಸರ್, ನಿಮಗೆ ಹೈಕಮ್ ಹೈಕಮಾಂಡಿಂದ ಬಲ್ಲ ಮೂಲಗಳಿಂದ ನಿಮಗೆ ಮಾಹಿತಿ ಬಂದಿದೆ, ನಿಮಗೆ ಕನ್ಫರ್ಮ್ ಟಿಕೆಟ್ ಆಗಿದೆ ಅಂತ. ಅದಕ್ಕೆ ಪತ್ರಿಕಾ ಪ್ರಕಟಣೆ ನಡೆಸಿರಿ ನಾವು.
ಇಲ್ಲ ಇಲ್ಲ, ನಮ್ಮ ಪಕ್ಷದ ಅಧ್ಯಕ್ಷರು ನಾವು ಈಗ ಎಂಟು ದಿವಸ ನಾವು ಪ್ರಯತ್ನ ನಡೆಸೇವಿ, ಸಾರ್ವಜನಿಕರ ನಡುವೆ ಹೋಗ್ತಾ ಇದಾವೆ ನಾವು. ಯಾರಿಗಾರ ಕೊಡಲಿ, ನನಗಾರ ಕೊಡಲಿ, ನಿಮಗಾರ ಕೊಡಲಿ, ಯಾರಿಗಾರ ಕೊಡಲಿ, ಎಷ್ಟೇ ಅಲ್ಲ ಇದು, ಎಷ್ಟೇ ಯಾರಿಗೇ ಕೊಡಲಿ ನಾವು ಗೆಲ್ಸಕ್ಕೆ ಅವ್ರನ್ನ ನಾವು ಪ್ರಯತ್ನ ಮಾಡ್ತೇವೆ.
ಒಂದ್ ಕಡೆಗೆ ಕಾರ್ತಿಕ್ ಘೋರ್ಪಡೆ ಅವರು ಬಲವಾಗಿ ಒಂದು ಸ್ಟ್ಯಾಂಡ್ ಆಗ್ಯಾರ, ಲೋಕಲ್ ಅಭ್ಯರ್ಥಿಗಳೇ ಆಗ್ಬೇಕು ಅಂತ. ಲಾಸ್ಟ್ ಟೈಮು ಎಲೆಕ್ಷನ್ ಕೂಡ ಯಾರಿಗೂ ಪ್ರಿಯಾರಿಟಿ ಕೊಟ್ಟೇ ಇಲ್ಲ ಅವರು. ಸೊ ಈ ವಿಚಾರವಾಗಿ ತಾವೇನು ಹೇಳ್ತೀರಿ?
ನಾನು ಈ ಹಿಂದೆ ಐದು ವರ್ಷ ನಾನು ಲೋಕಲ್ ಅಭ್ಯರ್ಥಿನ ಐದು ವರ್ಷ ಎಂ ಪಿ ಆಗಿ ಕೆಲಸ ಮಾಡಿ ನಾನು ನಿಮ್ಮ ಈ ತಾಲೂಕಿನಾಗ ಜಿಲ್ಲಾದಾಗ.
ಅಲ್ಲ, ತಾಲೂಕಿನ ನಿವಾಸಿಗಳು.
ಹೌದು, ನಾನು ಅದಾನೆ.
ತಾವು ಹೇಗೆ ನಿವಾಸಿಗಳಾಗ್ತೀರಿ?
ಇಲ್ಲ, ನಾನು ಐದು ವರ್ಷ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ಯಾನಲ್ಲ, ನನಗೂ ಕಾಂಗ್ರೆಸ್ಗೂ ಬರೀ ಹದಿಮೂರು ನೂರ ಎಂಬತ್ನಾಲ್ಕು ಓಟು ಡಿಫ್ರೆನ್ಸ್ ಅಷ್ಟೇ ಆಗಿದ್ದು.
ಈ
ಸರ್, ಕ್ಯಾಂಡಿಡೇಟ್ ಆಗೋದು ಬೇರೆ, ಅದ್ರ ನಿವಾಸಿ ಆಗೋದು ಬೇರೆ,
ನಿವಾಸಿ ಆಗಿದ್ದು.
ಅಲ್ಲ, ನಿವಾಸಿ ಇದ್ದಂಗೆ ನಾನು ನಾನು ನಿವಾಸಿ ಇದ್ದಂಗೆ.
ವ್ಯತ್ಯಾಸ ಐತೆ ಸರ್. ಮತ್ತು ನೀವು ನಿವಾಸಿ ಹೆಂಗೆ ಆಗ್ತೀರಿ ಸರ್ ಅವರು? ಹ್ಞೂ
ಈಗ ಈಗ ಇಲ್ಲಿ ನಾನು ಏನಾದರೂ ನಮ್ಮ ಪಕ್ಷ ಗುರುತಿಸಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಇಲ್ಲಿ ಮನೆ ಮಾಡ್ಕೊಂಡು ನಾನು ಇಲ್ಲಿ ನನ್ನ ಅವಧಿ ಆಗೋವರೆಗೂ ಕೂಡ ನಾನು ಅದನ್ನು ಹಗಲು ರಾತ್ರಿ ನಾನು ಸಾರ್ವಜನಿಕರಿಗೆ ಸಿಗೋಂಥ ವ್ಯವಸ್ಥೆ ಮಾಡ್ಬೇಕಲ್ಲ.
ಹ್ಞೂ.
ಈಗ ನಾನು ಹೇಳ್ತಾನಲ್ರಿ, ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಯಾರ್ಯಾರು ಅರ್ಜಿ ಸಲ್ಲಿಸ್ಯಾರ, ಯಾರ್ಯಾರು ಹೊರಗಿನವ್ರು ಅದಾರ, ಯಾರು ಒಳಗಿನವ್ರು ಅದಾರ ಎಲ್ಲ ಗೊತ್ತಿರ್ತೈತಿ. ನಿಮಗೂ ಗೊತ್ತಿರ್ತೈತಿ, ನಮಗೂ ಗೊತ್ತಿರ್ತೈತಿ, ಎಲ್ಲರಿಗೂ ಗೊತ್ತಿರ್ತೈತಿ. ಹೈಕಮಾಂಡು ಯಾರಿಗೆ ಕೊಡ್ತಾರೋ ಅವ್ರನ್ನ ನಾವು ಗೆಲ್ಸಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ.